ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my new vlog. ಈ ವ್ಲಾಗಲ್ಲಿ ನಾನು ನಿಮಗೆ ನನ್ನ ಹತ್ರ ಇರೋ ವರ್ಕ್ ಬ್ಲೌಸು ಅಂದರೆ ಎಂಬ್ರಾಯ್ಡ್ರಿ ಡಿಸೈನ್ ಮಾಡಿಸಿರುವಂತಹ ಬ್ಲೌಸ್ದು ಡಿಸೈನ್ಗಳನ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಬ್ಲೌಸು, ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಸ್ಲೀವ್ಸಲ್ಲಿ ಪಿಕಾಕ್ ಮತ್ತು ಫ್ಲವರ್ ಡಿಸೈನ್ಸ್ ಬಂದಿದೆ. ಹಾಗೆಯೇ ಬ್ಯಾಕ್ ಸೈಡಲ್ಲೆಲ್ಲ ರೆಡ್ ಕಲರ್ ಟ್ಯಾಸಲ್ಸು ಮತ್ತು ರೆಡ್ ಕಲರಲ್ಲಿ ವರ್ಕ್ ಮಾಡಿದ್ದಾರೆ. ಯಾಕಂತಂದರೆ ನಂದು ಈ ಸ್ಯಾರಿ ಬಂದ್ಬಿಟ್ಟು ರೆಡ್ ಕಲರ್ ಇದೆ. ಹಾಗೆಯೇ ಈ ಕಡೆ ಸ್ಲೀವ್ಸಲ್ಲೂ ನೀವು ನೋಡ್ತಾ ಇರ್ಬೋದು ಒಂದು ಫ್ಲವರ್ ಡಿಸೈನು, ಹಾಗೆಯೇ ಬಾರ್ಡರಲ್ಲಿ ಏನು ಪಿಕಾಕ್ ಇದೆ ಅದನ್ನು ರೆಡ್ ಕಲರ್ ಥ್ರೆಡಲ್ಲಿ ಹೈಲೈಟ್ ಮಾಡಿದ್ದಾರೆ. ಇದು ಫ್ರಂಟ್ ವ್ಯೂ. ಫ್ರಂಟ್ ವ್ಯೂವಲ್ಲಿ ಕೂಡ ಬ್ಯಾಕ್ ಸೈಡ್ ನೆಕ್ ಹತ್ರ ಏನು ಡಿಸೈನ್ ಮಾಡಿದ್ರು ಅದನ್ನೇ ಕಂಟಿನ್ಯೂಯೇಷನ್ ಕೊಟ್ಟಿದ್ದಾರೆ ಇಲ್ಲಿ ಅಷ್ಟೇ, ಬೇರೆ ಏನಿಲ್ಲ. ಇದು ನನ್ನ ಫಸ್ಟ್ ಎಂಬ್ರಾಯ್ಡ್ರಿ ಬ್ಲೌಸು. ಹಾಗೆಯೇ ಇದು ನನ್ನ ನೆಕ್ಸ್ಟ್ ಎಂಬ್ರಾಯ್ಡ್ರಿ ಬ್ಲೌಸು. ಈ ವರ್ಕ್ ಬ್ಲೌಸನ್ನು ನಾನು ನಮ್ಮನೆ ಗೃಹ ಪ್ರವೇಶದ ಟೈಮಲ್ಲಿ ಮಾಡಿಸಿದ್ದು. ಹತ್ತತ್ರ ಫೋರ್ ಇಯರ್ಸ್ ಆಗ್ತಾ ಬಂತು ಈ ಡಿಸೈನ್ನ ಮಾಡಿಸಿ. ನೋಡ್ತಾ ಇರ್ಬೋದು ಇಲ್ಲಿ ನಾನು ಇದಕ್ಕೆ ಏನು ಟ್ಯಾಸಲ್ ಏನೂ ಹಾಕ್ಸಿಲ್ಲ, ಸಿಂಪಲಾಗಿ ಹಾಗೆಯೇ ಕ್ಲಾತಲ್ಲೇ ಹೊಲಿಸಿರೋದು. ಜೊತೆಗೆ ಎಂಬ್ರಾಯ್ಡ್ರಿ ಕೂಡ ತುಂಬ ಗ್ರ್ಯಾಂಡಾಗಿ ಆ ಥರ ಎಲ್ಲ ಏನಿಲ್ಲ, ಸಿಂಪಲಾಗಿದೆ work. But blouse back side full ಇರೋ ಥರ ಮಾಡಿಸಿದ್ದೀನಿ. ಹಾಗೆಯೇ ಸ್ಲೀವ್ಸಲ್ಲಿ ಒಂದು ಲೀಫ್ ಶೇಪಲ್ಲಿರುವಂತಹ ಫ್ಲವರ್ನ ಹಾಕಿದ್ದಾರೆ. ಅದು ಫ್ಲವರು ಅಂತಲೂ ಅನ್ಬೋದು ಅಥವಾ ಲೀಫ್ ಅಂತ ಬೇಕಾದರೂ ಅನ್ಬೋದು. ನೋಡ್ತಾ ಇದ್ದೀರಾ ನೀವು, ನಾನು ದೂರದಿಂದ ಹೆಂಗೆ ಕಾಣಿಸ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ಅದ್ರ ಫ್ರಂಟ್ ವ್ಯೂ ಬಂದ್ಬಿಟ್ಟು ಹೀಗಿದೆ. ಒಂದು ಸೈಡ್ ಮಾತ್ರ, ಬ್ಯಾಕ್ ಸೈಡ್ ಏನು ಡಿಸೈನ್ಸ್ ಇತ್ತು ಅದೇ ಕಂಟಿನ್ಯೂಷನ್ ಆಗಿದೆ. ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಈ ಸ್ಯಾರಿ ಬ್ಲೂ ಕಲರಲ್ಲಿದೆ. ಹಾಗಾಗಿ ಈ ಇದರಲ್ಲಿ ಏನು ಈ ಗ್ರೀನ್ ಬ್ಲೌಸಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ಅದನ್ನು ಬ್ಲೂ ಕಲರಲ್ಲಿ ಹೈಲೈಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಬ್ಲೂ ಹೈಲೈಟೆಡ್ ಆಗಿದೆ. ಅದನ್ನೇ ನಿಮ್ಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಹಾಗೆ ಟ್ಯಾಸಲ್ಸ್ ಬಂದ್ಬಿಟ್ಟು ಗ್ರೀನ್ ಕಲರಲ್ಲಿದೆ. ಹಾಗೆಯೇ ಸ್ಲೀವ್ಸ್ ಮೇಲೆ ಒಂದು ಸಣ್ಣ ಫ್ಲವರು ಒಂದು ಡಿಸೈನ್ನ ಮಾಡಿದ್ದಾರೆ ಅಷ್ಟೇ. ಚೆನ್ನಾಗಿದೆಯಾ ಈ ಡಿಸೈನ್ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇದ್ರ ನಾನು ಫ್ರಂಟ್ ವ್ಯೂನ ತೋರಿಸ್ತೀನಿ. ಫ್ರಂಟಲ್ಲೂ ಕೂಡ ಸೇಮ್ ಆ್ಯಸ್ it is ಏನು ಬ್ಯಾಕ್ ಸೈಡ್ ಡಿಸೈನ್ ಇತ್ತು ಅದು ಕಂಟಿನ್ಯೂಷನ್ ಆಗಿದೆ. ನೀವು ಸ್ಲೀವ್ಸಲ್ಲಿ ಏನು ಡಿಸೈನ್ ಹಾಕಿದ್ದಾರೆ ನೋಡ್ಬೋದು. ಇಲ್ಲಿ ನಾನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದು ನನ್ನ ಇನ್ನೊಂದು ವರ್ಕ್ ಬ್ಲೌಸು. ಇದನ್ನು ನಾನು ಗೃಹ ಪ್ರವೇಶದಲ್ಲಿ ಲಕ್ಷ್ಮಿಗೆ ಉಡ್ಸೋಕೆ ಅಂತಂದ್ಬಿಟ್ಟು ತರಿಸಿದ್ದಂಥದ್ದು. ಇದ್ರದ್ದು ನೋಡ್ಬೋತಾ ಇರ್ಬೋದು, ನೆಕ್ ಡಿಸೈನ್ ಬಂದ್ಬಿಟ್ಟು ಪಾಟ್ ಡಿಸೈನ್ ಅಂತ ಏನು ಹೇಳ್ತಾರೆ, ಪಾಟ್ ಡಿಸೈನಲ್ಲಿ ಮಾಡಿಸಿದ್ದೀನಿ. ಹಾಗೆಯೇ ಅದ್ರದ್ದು ಹ್ಯಾಂಗಿಂಗು ಕೂಡ ಏನೂ ಹಾಕ್ಸಿಲ್ಲ. ಇದು ನೋಡ್ತಾ ಇರ್ಬೋದು, ಅಶೋಕ ಚಕ್ರ ಥರ ಇದೆ. ಅಶೋಕ ಚಕ್ರ ಥರ ಯಾಕಪ್ಪ ಇದೆ ಅಂತಂದರೆ ಇದ್ರದ್ದು ಸ್ಯಾರಿಯಲ್ಲಿ ಏನು ಬಾರ್ಡರ್ ಇದೆ ಆ ಬಾರ್ಡರಲ್ಲಿ circle shape circle shape design ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಬಾರ್ಡರು ಸರ್ಕಲ್ ಶೇಪಲ್ಲಿರೋದ್ರಿಂದ ಅದನ್ನೇ ಹ ಒಂದು ಸ್ವಲ್ಪ ಆ ಥರನೇ ಎಂಬ್ರಾಯ್ಡ್ರಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಆ ಥರ ಮಾಡಿಕೊಟ್ಟಿದ್ದಾರೆ. ಇದು ಚೆನ್ನಾಗಿದೆಯಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇದು ನನ್ನ ಇನ್ನೊಂದು ವರ್ಕ್ ಬ್ಲೌಸು, ಇದು ಪೀಚ್ ಕಲರಲ್ಲಿ ಬರುತ್ತೆ. ಹಾಗೆಯೇ ಇದಕ್ಕೆ ಯೂಸ್ ಮಾಡಿರೋ ಥ್ರೆಡ್ಡು ಸಿಲ್ವರ್ ಮತ್ತು ತಾಮ್ರದ ಕಲರಲ್ಲಿದೆ. ಏನಕ್ಕೆ ಅಂತಂದರೆ ಸ್ಯಾರಿಯಲ್ಲಿ ಫುಲ್ಲು ಏನು ಬುಟ್ಟಾಸ್ ಇದೆ ಅದು ಅದೆರಡು ಕಾಂಬಿನೇ ಕಲರ್ ಕಾಂಬಿನೇಷನ್ನಲ್ಲಿರೋದ್ರಿಂದ ಇವರು ಅದನ್ನೇ ಹೈಲೈಟ್ ಮಾಡಿದ್ದಾರೆ. ಜೊತೆಗೆ ಇದ್ರದ್ದು ಸ್ಯಾರಿ ಏನಿದೆ ಅದು ಬಾರ್ಡರ್ಲೆಸ್ ಸ್ಯಾರಿ ಆಗಿರೋದ್ರಿಂದ ಬ್ಲೌಸ್ನ ಸ್ವಲ್ಪ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದೀನಿ. ಇದನ್ನು ನಾನು ಇಲ್ಲೇ ಲೋಕಲಲ್ಲಿ ಮೈಸೂರಲ್ಲಿ ಒಂದು ಶಾಪಲ್ಲಿ ಮಾಡಿಸಿರೋದು. ಈ ವಿಡಿಯೋ ಕಡೆಗೆ ನಾನು ಆ ಲೋಕಲ್ ಶಾಪ್ ಅಡ್ರೆಸ್ನೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಲೋಕಲಲ್ಲಿದ್ದೀರಾ ಅವರು ಹೋಗಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು, ತುಂಬ ಕಡಿಮೆ ಬೆಲೆಯಲ್ಲಿ ಮಾಡಿಕೊಡ್ತಾರೆ. ಹಾಗೆಯೇ ಇದು ಒನ್ ಆಫ್ my favourite ಬ್ಲೌಸಲ್ಲಿ ಒಂದು. ಇದನ್ನು ಕೂಡ ರೀಸೆಂಟಾಗಿ ನಾನು ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದಾಗಿತ್ತು. ಅದಕ್ಕೆ ನೋಡ್ತಾ ಇರ್ಬೋದು ನೀವು, ಟ್ಯಾಸಲ್ಸ್ನ ನಾನು ರೆಡ್ ಮತ್ತು ಯೆಲ್ಲೋ ಕಲರಲ್ಲಿ ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಸ್ಯಾರಿ ಬಂದು ಯೆಲ್ಲೋ ಕಲರ್ ಆಗಿರೋದ್ರಿಂದ ಇಲ್ಲಿರೋ ವರ್ಕ್ನು ಕೂಡ ಎಂಬ್ರಾಯ್ಡ್ರಿ ಕೂಡ ಯೆಲ್ಲೋ ಕಲರಲ್ಲಿದೆ, ಹಾಗೆಯೇ ಟ್ಯಾಸಲ್ಸ್ನು ಕೂಡ ಒಂದನ್ನು ಯೆಲ್ಲೋ ಕಲರಲ್ಲಿ ಹಾಕಿದ್ದೀನಿ. ಇದು ನನ್ನ ಫೇವ್ರೆಟ್ ಬ್ಲೌಸ್ ಲಿಸ್ಟಲ್ಲಿ ಸೆಕೆಂಡ್ಸ್ ಪ್ಲೇಸಲ್ಲಿದೆ. ಫಸ್ಟ್ ಪ್ಲೇಸ್ ಯಾವುದು ಅಂತ ಅಂದ್ಬಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಈ ವಿಡಿಯೋದಲ್ಲೇ ಅದು ಗೊತ್ತಾಗತ್ತೆ. ಇದು ಪರ್ಸ್ನಲಿ ನನ್ನ ಫೇವ್ರೆಟ್ ಬ್ಲೌಸ್ ಅಂತ ಹೇಳಿದೆ ಅಲ್ವಾ, ನೋಡ್ತಾ ಇರ್ಬೋದು ನೀವು. ಇದನ್ನು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ ಡಿಸೈನ್ಸು. ನಾನು ಇದನ್ನು ಇದೇ ಥರ ಯೂಟ್ಯೂಬಲ್ಲಿ ಒಂದರಲ್ಲಿ ನೋಡಿಬಿಟ್ಟು ನಾನು ಅವ್ರಿಗೆ ಡಿಸೈನ್ನ ಕೊಟ್ಟಿದ್ದೆ, ಅವರು ಅದೇ ಥರ ನನಗೆ ಡಿಸೈನ್ನ ಮಾಡಿಕೊಟ್ರು. ಜೊತೆಗೆ ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂತಂದರೆ ಇದಕ್ಕೆ ನಾನು ಡಿಟ್ಯಾಚಬಲ್ ಬೆಲ್ಟ್ನ ಮಾಡಿಸ್ಕೊಂಡಿದ್ದೀನಿ. ಡಿಟ್ಯಾಚಬಲ್ ಬೆಲ್ಟ್ ಇರೋದ್ರಿಂದ ನಾನು ಸ್ಯಾರಿ ಹಾಕ್ತವಾಗ ಈ ಬೆಲ್ಟ್ನ ಹಾಕೊಂಡ್ರೂ ಒಂದೊಂದು ಸಲ ಚೆನ್ನಾಗಿ ಅನಿಸುತ್ತೆ. ನನಗೆ ಬೇಡ ಅಂತಂದರೆ ಅದನ್ನು ರಿಮೂವ್ ಮಾಡಿಬಿಟ್ಟು ಹಾಗೆಯೇ ಸ್ಯಾರಿನ ಯೂಸ್ ಮಾಡಬಹುದು. ನಾನು ಇದ್ರದ್ದು ಪಿಕ್ನು ಕೂಡ ಅಟ್ಯಾಚ್ ಮಾಡ್ತಿದ್ದೀನಿ, ಹೇಗೆ ಕಾಣಿಸುತ್ತೆ ಅಂತ ನೀವು ನೋಡಬಹುದು. ನೋಡಿ, ಇದೇ ಆ ಪಿಕ್ಕು ನಾನು ನನ್ನ ಬರ್ಡೇಗೆ ಅಂತಂದ್ಬಿಟ್ಟು ಹಾಕಿದ್ದಂತಹ ತೆಕ್ಕೊಂಡಿರೋ ಫೋಟೋ. ಹಾಗೆಯೇ ಇದು ನನ್ನ ನೆಕ್ಸ್ಟ್ ವರ್ಕ್ ಬ್ಲೌಸು. ಇದೇ ನನ್ನ ಪರ್ಸ್ನಲ್ ಫೋ ಮೋಸ್ಟ್ ಫೇವ್ರೆಟ್ ಅಂತ ಹೇಳಿದೆ ಅಲ್ವಾ, ಅದು ಇದೇನೇನೆ. ಈ ವರ್ಕನ್ನು ಕೂಡ ನಾನು ಯೂಟ್ಯೂಬಲ್ಲಿ ಒಂದ್ಸಲ ಯಾರೋ ಇದೇ ಥರ ವರ್ಕ್ ಬ್ಲೌಸ್ನ ಕಲೆಕ್ಷನ್ಸ್ನ ಮಾಡಿದ್ದವಾಗ ನಾನು ಅದ್ರದ್ದು ಸ್ಕ್ರೀನ್ಶಾಟ್ ತೆಕ್ಕೊಂಡು ನಾನು ಮಾಮೂಲಿ ನಾನು ಎಲ್ಲಿ ವರ್ಕ್ ಮಾಡಿಸ್ತೀನೋ ಆ ಶಾಪಲ್ಲಿ ಕೊಟ್ಟವಾಗ ಅವರು ನನಗೆ ಅದೇ ಥರ ಮಾಡಿಕೊಟ್ರು. One of my favourite, personal favourite ಅಂತ ಏನು ಹೇಳ್ತಾರೆ ಅದು ಇದೇನೆ. ತುಂಬ ಇಷ್ಟಪಟ್ಟು ಹೊಲ್ಸ್ಕೊಂಡಿದ್ದಾಗಿತ್ತಿದ್ದು. ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಅದು ಹಾಗೆಯೇ ಹಾಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನೀವು, ಫ್ಲವರ್ಸ್ ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ. ರೆಗ್ಯುಲರ್ ವರ್ಕ್ ಬ್ಲೌಸಲ್ಲಿರೋ ಥರ ಆ ಥರ ಫ್ಲವರ್ಸ್ ಇಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಾಗೆಯೇ ಇದಕ್ಕೂ ಕೂಡ ನಾನು ಡಿಟ್ಯಾಚಬಲ್ ಬೆಲ್ಟ್ನ ಹೊಲಿಸ್ಕೊಂಡಿದ್ದೀನಿ. ಹಾಗೆಯೇ ಬೆಲ್ಟ್ ಮೇಲೂ ಕೂಡ ವರ್ಕ್ನ ಮಾಡಿಸಿದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಹುಕ್ ಇದೆ. ಹಾಗೆಯೇ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಎರಡೆರಡು ಥ್ರೆಡ್ಗಳಲ್ಲಿ ಹೊಲ್ದಿದ್ದಾರೆ. ಅದನ್ನು ನಾವು ಎಷ್ಟು ಅಳತೆಗೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆಯೇ ಇದು ನಂದು ಇನ್ನೊಂದು ವರ್ಕ್ ಬ್ಲೌಸು. ನಾನು ನಿಮ್ಗೆ ಹೇಳಿದ್ದೆ ಅಲ್ಲ, ನಾನು ಒಂದು ಮೂಗ್ನತ್ ಕಲೆಕ್ಷನ್ ಮಾಡಿದವಾಗ ನಾನು ಒಂದು ಸ್ಯಾರಿಗೆ ಮ್ಯಾಚ್ ಆಗಲಿ ಅಂತ ಈ ಮೂಗ್ನತ್ ತೊಗೊಂಡಿದ್ದೀನಿ ಅಂತ, ಅದೇ ಸ್ಯಾರಿದು ಬ್ಲೌಸ್ ಇದು. ನನ್ನ ಮೂಗ್ನತ್ ಕಲೆಕ್ಷನ್ ವೀಡಿಯೋನ ಇನ್ನೂ ಯಾರೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಇವಾಗಲೇ ಹೋಗಿ ನೋಡಿ. ಈ ಬ್ಲೌಸಲ್ಲೂ ಕೂಡ ಟ್ಯಾಸಲ್ ಸಿಂಪಲ್ ಆಗಿದೆ. ಇದ್ರದ್ದು ಸ್ಯಾರಿ ಬಂದ್ಬಿಟ್ಟು ಡಾರ್ಕ್ ಬ್ಲೂ ಕಲರ್ ಇರೋದ್ರಿಂದ ಇದರಲ್ಲಿರೋ ಎಲ್ಲ ವರ್ಕುಗಳು ಕೂಡ ಅಂದರೆ ಫ್ಲವರ್ಸ್ ಏನಿದೆ ಅದನ್ನು ಡಾರ್ಕ್ ಬ್ಲೂ ಅಲ್ಲಿ ಮಾಡಿದ್ದಾರೆ. ಸ್ಯಾರಿ ತುಂಬ ಗ್ರ್ಯಾಂಡ್ ಆಗಿರೋದ್ರಿಂದ ನಾನು ವರ್ಕ್ ಸ್ವಲ್ಪ ಸಿಂಪಲ್ ಆಗಿರಲಿ ಅಂತಂದ್ಬಿಟ್ಟು ಏನು ಬಾರ್ಡರ್ ಇತ್ತು ಅದನ್ನು ಮಾತ್ರ ಹೈಲೈಟ್ ಮಾಡಿಸ್ಬಿಟ್ಟು ಅದ್ರ ಮೇಲೆ ಒಂದು ಫ್ಲವರ್ ಡಿಸೈನ್ನ ಹಾಕ್ಸಿದ್ದೀನಿ. ಹಾಗೆಯೇ ಇದು ನನ್ನ ಒಂದು ಸಿಂಪಲ್ ವರ್ಕ್ ಬ್ಲೌಸು. ಈ ಬ್ಲೌಸ್ನ ಒಂದು ಟೆನ್ ಇಯರ್ಸ್ ಬ್ಯಾಕ್ ವರ್ಕ್ ಮಾಡಿಸಿದ್ದು ಅನಿಸುತ್ತೆ. ಅಂದರೆ ಅವಾಗೆಲ್ಲ ಮಿಷಿನ್ ವರ್ಕ್ ಆಗಲಿ ಅಥವಾ ಹ್ಯಾಂಡ್ ವರ್ಕ್ ಆಗಲಿ ಅಷ್ಟು ಟ್ರೆಂಡಿಂಗಲ್ಲಿ ಇರಲಿಲ್ಲ. ಆ ಟೈಮಲ್ಲಿ ಈ ಥರ ವರ್ಕ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಇದು ಒಂದು ಇರಲಿ ನಿಮಗೆ, ಅಂದರೆ ನೆಕ್ ಡಿಸೈನ್ಸ್ಗಾಗಲಿ ಅಥವಾ ಬ್ಲೌಸ್ನ ಈ ಥರನೂ ಕೂಡ ಸಿಂಪಲ್ಲಾಗಿ ವರ್ಕ್ ಮಾಡ್ಕೋಬೋದು. ಇದನ್ನು ಬೇಕಾದರೆ ನಾವು ಮನೆಯಲ್ಲೇ ಕೂಡ ಮಾಡ್ಕೋಬಹುದು. ಹಾಗಾಗಿ ಇರಲಿ, ನಿಮಗೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ಇದನ್ನು ಕೂಡ ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ನನ್ನ ವರ್ಕ್ ಬ್ಲೌಸ್ ಕಲೆಕ್ಷನ್ ಹೇಗೆ ಅನ್ನಿಸ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಇದು ನಾನು ಹೇಳಿದ್ನಲ್ಲ ಲೋಕಲ್ ಶಾಪು ಅಂತ ಅಂದ್ಬಿಟ್ಟು ಅಲ್ಲಿ ಹೋದವಾಗ ತೆಕ್ಕೊಂಡಿರೋಂತಹ ವೀಡಿಯೋಸು. ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಮಿಷಿನ್ ವರ್ಕ್ ಆಗಲಿ ಹ್ಯಾಂಡ್ ವರ್ಕ್ ಆಗಲಿ ಎರಡೂ ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡ್ತಾ ಇರ್ಬೋದು, ನಾವು ನಾನಿಲ್ಲಿ ತೋರಿಸ್ತಾ ಇರೋ ಡಿಸೈನ್ ಬಂದುಬಿಟ್ಟು ನಾನೀಗ ರೀಸೆಂಟಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿರೋ ಸಿಲ್ಕ್ ಸ್ಯಾರಿ ಬ್ಲೌಸ್ ಅದು. ಯಾರೆಲ್ಲ ಆ ವಿಡಿಯೋನ ಇನ್ನೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಇವಾಗಲೇ ಹೋಗಿ ನೋಡಿ. ಹಾಗೆಯೇ ನನ್ನ ವರ್ಕ್ ಬ್ಲೌಸ್ ಕಲೆಕ್ಷನ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮೈಸೂರು ಲೋಕಲ್ ಅವ್ರು ಆಗಿರ್ತೀರಾ, ಅಲ್ಲಿ ನಾನು ಅಡ್ರೆಸ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವಿಲ್ಲಿ ವಿಸಿಟ್ ಮಾಡಿದ್ರೆ ತುಂಬ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿ ವರ್ಕ್ನ ಮಾಡಿಕೊಡ್ತಾರೆ. ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. See you in my next vlog.